ನಿಂತು ಇದ್ದೀನಿ ಸಾಕು ಅಂತ ಹೇಳಿದ್ದು ಇದೆ.
ಹೌದಾ?
ಅದು not very different.
Okay
ಇಲ್ಲಿ 2 ಬೆಡ್ರೂಮು ಪ್ಲಸ್ ಅಡುಗೆ ಮನೆ ಎಲ್ಲ.
ಓಕೆ, ಅಡುಗೆ ಮನೆ ಇಲ್ಲಿ ಒಂದು.
ಇದು ನಮ್ಮ ಸಿಟ್ಔಟು, ನಮ್ಮ ಡಿಸ್ಕಷನ್ಸು ಅದು ಇದು ಮಾಡೋಕ್ಕೆ.
ಇಲ್ಲೊಂದು ದೇವ್ರ ಮನೆ ಇದೆ.
ಹಾಂ, ಕೆಳಗಡೆ ದೇವ್ರ ಮನೆ, ಚಿಕ್ಕದ ಮನೆ, ಚಿಕ್ಕದು.
ಅಲ್ಲಿ ಕೆಳಗಡೆನೂ ಇದೆಯಾ ದೇವ್ರ ಮನೆ? ಹಾಂ ಹಾಂ, ಇದು ಬೆಸ್ಟ್.
ಅದಕ್ಕೆ ಇಲ್ಲಿ ದೇವ್ರ ಮನೆ ದೊಡ್ಡದು ಇದು.
ಇದು ಆ್ಯಕ್ಚುಲಿ ವರ್ಕಿಂಗ್ ಸ್ಪೇಸ್ ಅಲ್ಲ, ಇಲ್ಲೇ ದೇವ್ರ ಮನೆ ಬೇಕಾಗುತ್ತೆ.
ಹಾಂ ಹೌದು. ಹ್ಞೂ
ಇದು ನೀವು ಆ್ಯಕ್ಚುಲಿ ಎಕ್ಸ್ಟೆನ್ಷನ್ ನೀವು ಈ ಪಾರ್ಟ್ ಮಾಡ್ಕೊಂಡಿದ್ದು ಅನ್ಸುತ್ತಲ್ವಾ?
ಹೌದೌದು ಹೌದು ಹೌದು ಹೌದು. ಹ್ಞೂ, ನಮಗೇನಂದರೆ ನನಗೆ ಗ್ರೀನಲ್ಲಿ ಕುತ್ಕೊಳ್ಳೋಕೆ ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ, ನಿಮ್ಗೆ ಆ್ಯಕ್ಚುಲಿ ಚೆನ್ನಾಗಿ ಸಿಕ್ಕಿದೆ.
ಹಾಂ, ಡಿಗ್ರಿ BBM.
ಫಸ್ಟ್ ಇಯರ್ ಡಿಗ್ರಿನ ಏನು ತೊಗೊಂಡಿದ್ದೀರಾ? ಮಗಳು ಸಿನಿಮಾ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ.
ಮಗಳು, ಹೌದು, ಮಗಳು ಸಿನಿಮಾ ಮಾಡ್ತಾಳೆ, 2 film ಮಾಡ್ತಾಳೆ ಈಗ, ತಮಿಳು ಗೋಲಿಸೋಡ.
Very nice.
ಆಮೇಲೆ ಇದ್ರ ಮೇಲೆ ಒಂದು ಶೀಟ್ ಬರುತ್ತೆ, ಗ್ರೀನ್ ಶೀಟ್ ಬರುತ್ತೆ, ಹೀಟ್ ಆಗುತ್ತೆ.
ಸೊ ಬಟ್ ಇದು ಸ್ವಲ್ಪ ಹಾಂ ಅದೇನೆ, ಇಲ್ಲಾಂದರೆ ಹೀಟ್ ಆಗುತ್ತಲ್ಲ ಇದು.
ಹ್ಞೂ,
ಓಕೆ,
ಇದು ಫ್ಯಾಮಿಲಿ ಅಂತ ಹೇಳಿ.
ಹೌದಾ?
ಹಾಂ, ಇದು 2 ಬೆಡ್ರೂಮು.
ಈ ಫ್ಲೋರ್ ಸರಿ. ಓಕೆ,
ಹಾಂ, ಇದು ಫುಲ್ ಇದು.
ತುಂಬ ಅಪ್ರೋಪ್ರಿಯೇಟ್ ಆಗಿದೆ.
ಹಾಂ, ಸೊ ಇದು ನೀವು ಫ್ಯಾಮಿಲಿಗೆ ಇರೋಕ್ಕೆ ಆ್ಯಕ್ಚುಲಿ.
ಹಾಂ ಹೌದು.
ಇದು ಲಿವಿಂಗ್ ಏರಿಯಾನಾ ಇದು?
ಹ್ಞೂ, ಹಾಂ, ಮಿಸ್ಸಸ್ಸು
ಓಕೆ ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಹಾಂ ಸರ್, ಓಕೆ,
ಹಾಂ
ನಮ್ಮ ಪ್ರಾಜೆಕ್ಟೆಲ್ಲ ಅವರೇ ಪ್ರೊಡ್ಯೂಸರು.
ಮಾತಾಡಿ.
ಓಕೆ,
ಹ್ಞೂ
ಪ್ರೊಡ್ಯೂಸರ್ ಕರೆಕ್ಟ್.
ಹ್ಞೂ
ಹೇಗನ್ಸುತ್ತೆ ಸಿನಿಮಾ?
ಅವ್ರ ಪ್ಯಾಷನ್ ಅದು ಅಷ್ಟೇ, ಅವ್ರ ಪ್ಯಾಷನ್ ಅದು. It's not.
ಎಲ್ಲ ನೀವು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಿ ಸರ್. ಬಹಳ ಅಪರೂಪ ಆ ಥರ ಕಾಂಬಿನೇಷನ್. ಏನಾಗುತ್ತೆ ಮನೆಗಳಲ್ಲಿ, ಒಂದು ಸಿನಿಮಾ ಮಾಡುವಾಗ ಸಿನಿಮಾದಲ್ಲಿ ಏನಾದರೂ ಕಳ್ಕೊಂಡಾಗ ಅಥವಾ ಅಲ್ಲಿ ಏನಾದರೂ ಆದಾಗ ಸಾಕು ಸಿನಿಮಾ ಅನ್ನೋರೇ ಹೆಚ್ಚು, ಜೊತೆಯಲ್ಲಿ ನಿಲ್ಲೋರು ಕಡಿಮೆ.
ನಿಂತು ಇದ್ದೀನಿ ಸಾಕು ಅಂತ ಹೇಳಿದ್ದು ಇದೆ.
ಹೌದಾ?
ಅದು not very different.
Okay
So ಅದು ಅವ್ರ ಎಫರ್ಟ್ ಎಲ್ಲನೂ, ಅವ್ರ ಪ್ಯಾಷನ್, ಅವ್ರ ಎಫರ್ಟು.
ಓಕೆ
ಸೊ ಅದು ಅವ್ರಿಗಿದೆ, ಅದು ಚೆನ್ನಾಗಿ ನಡೀತಾ ಇದೆ I think so.
Okay, but ನೀವು ತೊಡಗಿಸ್ಕೊಳ್ತೀರಿ ಅವ್ರ ಜೊತೆ.
ಹಾಂ, ಅವ್ರು ಏನು ಮಾಡಿದ್ರು ಸಪೋರ್ಟಿವ್ ಆಗಿದ್ದೀವಿ, ಬಟ್ ಇಲ್ಲ ಅಂತ ಹೇಳಿದ್ದೇನಿಲ್ಲ.
ಓಕೆ, ಹಾಂ ಹಾಂ,
ಅಷ್ಟೊಂದು I am not a very idle woman ಅಂತ ಏನೇ ಹೇಳಲ್ಲ.
ಓಕೆ.
ಆ ಥರನೂ ಹೇಳಿದ್ದಿದೆ, because ಅದು life has to go on.
ಅವ್ರಿಗೆ ಸಿನಿಮಾ ರಂಗ ಸಾಕಷ್ಟು ಕೊಟ್ಟಿದೆ, ಕಳ್ಕೊಂಡಿದ್ರ ಜೊತೆಯಲ್ಲಿ ಎಷ್ಟೇ ಹೆಸರು, ಪ್ರೀತಿ, ಅಭಿಮಾನ ಅಲ್ಲ, ಅದ್ರ ಬಗ್ಗೆ ಖುಷಿ ಇದೆ.
ಕೊಟ್ಟಿದೆ, ಹೌದೌದು. ಫೇಮ್, ಹೌದೌದು, ಕೊಟ್ಟಿದೆ ಕೊಟ್ಟಿದೆ ಖಂಡಿತ. ಅದು ಖಂಡಿತ ಖುಷಿ ಇದೆ, ಖಂಡಿತ ಖುಷಿ ಇದೆ.
ಮೇಡಮ್ ತಮ್ಮ ಹೆಸರು ಗೊತ್ತಾಗಲಿಲ್ಲ.
Indumathi.
ಆಗಲಿ madam, thank you.
Thank you sir.
ಹ್ಞೂ. ಇದು ಇಲ್ಲಿ ಅಡುಗೆ ಮನೆ, ಮತ್ತು ಇಲ್ಲಿ 2 ಬೆಡ್ರೂಮ್ ಬರುತ್ತೆ ಈ ಕಡೆ.
ಹಾಂ, ಓಕೆ ಓಕೆ, ಈ ಕಡೆ.
ಹ್ಞೂ, ಮೇಲೆ ಹೋಗೋಣ.
ಹಾಂ ಹಾಂ, okay sir, thank you madam.
ಇಲ್ಲಿ 2 ಬೆಡ್ರೂಮು ಪ್ಲಸ್ ಅಡುಗೆ ಮನೆ ಎಲ್ಲ.
Okay, ಅಡುಗೆ ಮನೆ ಇಲ್ಲಿ ಒಂದು. ಅದಕ್ಕೆ ನಿಮಗೆ ಸ್ಪೇಸಿ ತುಂಬ ಸ್ಪೇಷಿಯಸ್ ಅಂತ ಅನಿಸ್ತಿರೋದು.
ಹ್ಞೂ
ನೀವು ಅಂದರೆ ಒಂದೇ ಕಡೆನೇ ಎಲ್ಲ ಮಾಡ್ಕೊಂಡಿಲ್ಲ, ಸೊ ಅದು ನಿಮಗೆ.
ಹೌದೌದು. ಹ್ಞೂ, ಇದು ಟೋಟಲ್ 5 ಬೆಡ್ರೂಮ್ ಬರುತ್ತೆ ಈ ಬಿಲ್ಡಿಂಗಲ್ಲಿ.
ಓಕೆ ಓಕೆ, ಸೊ ಇದು ನಿಮ್ಮ ಕೆಳಗಡೆ ಆಫೀಸ್ ಸ್ಪೇಸ್ ಅಂತ ಹೇಳಿದ್ರಿ, ಇದು?
ಇದು ನಮ್ಮ ಸಿಟ್ಔಟು, ನಮ್ಮ ಡಿಸ್ಕಷನ್ಸು, ಅದು ಇದು ಮಾಡೋಕ್ಕೆ ಎಲ್ಲ ನೀಟಾಗಿ.
ಓಕೆ, ಇದು ಒಂದು ಸ್ಪೇಸು ಕಂಪ್ಲೀಟಾಗಿ.
ಹಾಂ ಹಾಂ
ಆಮೇಲೆ ಡಿಸ್ಕಷನ್ಸ್ಗಳು, ಹಾಂ, ಸಿನಿಮಾ ಡಿಸ್ಕಷನ್ಸು.
ಹೌದು. ಇದು ಕಿಚನ್, ಇಲ್ಲೊಂದು ಕಿಚನ್ ಇಟ್ಕೊಂಡಿದ್ದೀವಿ ಏನಕ್ಕಾದ್ರೂ ಆಚೆ ಬೇಕಾಯಿದ್ರೆ.
ಓಕೆ, ಹಾಂ, ಎಮರ್ಜೆನ್ಸಿ ಇಲ್ಲೇ ಏನಾದರೂ ಮಾಡ್ಕೋಬೇಕಾದ್ರೆ, ಬಟ್ ಇನ್ನೂ ರೆಡಿ ಆಗಬೇಕಲ್ವಾ ಈಗ ರೆಡಿ.
ಹಾಂ ಹೌದು.
ಸೊ ಈಗ ರಮೇಶ್ ಸರ್ ಈಗ ಶಿಫ್ಟ್ ಆಗಿದ್ದಾರೆ, ಅಂದರೆ 1 ಮಂತ್ ಆಗಿದೆ ಈ ಮನೆಗೆ ಶಿಫ್ಟ್ ಆಗಿ.
ಹ್ಞೂ
ಮೊದಲು ಅಲ್ಲಿದ್ದರು. ಸಿ, ಯಾವಾಗಲೇ ಹೇಳ್ತಿದ್ದೆ, ಸಿನಿಮಾ ಎಸ್ ನೇಮು ಫೇಮು ಎಲ್ಲವನ್ನೂ ಕೊಡುತ್ತೆ. ಕೆಲವು ಸಂದರ್ಭಗಳಲ್ಲಿ ಎಷ್ಟೇ ಪ್ರೀತಿಯಿಂದ ಮಾಡಿ ಎಷ್ಟೇ ಇದು ಮಾಡಿದಾಗ ಎಲ್ಲ ಒಂದು ಕಡೆ ಅದು ಅಂದ್ಕೊಂಡಿದ್ದು ಆಗೋದಿಲ್ಲ. ಸೊ ಪಾಪ ಅವರು ಪ್ರೀತಿಯಿಂದ ಮಾಡಿದಂಥ ಮನೆಗಳನ್ನು ಕಳ್ಕೊಂಡ್ರು, ಸಾಕಷ್ಟು ಸಿನಿಮಾ ರಂಗದಿಂದ ಸಿನಿಮಾಗಳಿಂದ ನಷ್ಟ ಅನುಭವಿಸಿದ್ರು. ಬಟ್ ಸ್ಟಿಲ್ ಇಲ್ಲ, ನಾನು ಸಿನಿಮಾನೇ ಮಾಡ್ತೀನಿ ಅನ್ನೋ ಒಂದು ಆ ಸಿನಿಮಾ ಮೇಲಿರೋ ಪ್ರೀತಿ ಅದು. ಸೊ ಇದು ಮತ್ತೆ ಅವರ
ನನಗೆ ಗ್ರೀನ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಎಲ್ಲ ಕಡೆ ಓಪನ್ ಇಟ್ಕೊಂಡಿರ್ತೀನಿ.
ಈ ಕಡೆ. ಓಕೆ ಓಕೆ, ನೈಸ್, ಆ್ಯಕ್ಚುಲಿ ಚೆನ್ನಾಗಿದೆ.
ಸಿಟ್ಔಟ್.
ಇಲ್ಲೊಂದು ದೇವ್ರ ಮನೆ ಇದೆ.
ಹಾಂ, ಕೆಳಗಡೆ ದೇವ್ರ ಮನೆ, ಚಿಕ್ಕದ ಮನೆ, ಚಿಕ್ಕದು.
ಅಲ್ಲಿ ಕೆಳಗಡೆನೂ ಇದೆಯಾ ದೇವ್ರ ಮನೆ? ಹಾಂ ಹಾಂ, ಇದು ಬೆಸ್ಟ್.
ಅದಕ್ಕೆ ಇಲ್ಲಿ ದೇವ್ರ ಮನೆ ದೊಡ್ಡದು ಇದು.
ಇದು ಆ್ಯಕ್ಚುಲಿ ವರ್ಕಿಂಗ್ ಸ್ಪೇಸ್ ಅಲ್ಲ, ಇಲ್ಲೇ ದೇವ್ರ ಮನೆ ಬೇಕಾಗುತ್ತೆ.
ಹಾಂ ಹೌದು. ಹ್ಞೂ
ಸೊ ಇಲ್ಲಿ ಒಂದು ಡ್ಯೂಪ್ಲೆಕ್ಸ್ ಥರ ಇದೆ ಆ್ಯಕ್ಚುಲಿ ಫೀಲು. ಇಲ್ಲಿ ಆಫೀಸಿಂದ ಇಲ್ಲಿ ಮೇಲ್ಗಡೆ ಬೆಡ್ರೂಮ್ಸ್ ಮಾಡಿದ್ದಾರೆ.
ಹಾಂ, ಇದು ಡ್ಯೂಪ್ಲೆಕ್ಸು. ಹ್ಞೂ
ನೈಸ್. ಓ, ಇದು ಚೆನ್ನಾಗಿದೆ ಸರ್.
ಹಾಂ, ಇದೊಂದು ಸಿಟ್ಔಟ್ ಏರಿಯಾ ಇದು.
ಇದು ನಿಮಗೆ ಆ್ಯಕ್ಚುಲಿ ಸಿಟೌಟ್ ಏರಿಯಾ ತುಂಬ ಚೆನ್ನಾಗಿದೆ ಇದು.
ಹ್ಞೂ
ಇದು ನೀವು ಆ್ಯಕ್ಚುಲಿ ಎಕ್ಸ್ಟೆನ್ಷನ್ ನೀವು ಈ ಪಾರ್ಟ್ ಮಾಡ್ಕೊಂಡಿದ್ದು ಅನ್ಸುತ್ತಲ್ವಾ?
ಹೌದು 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 ಹೌದು. ಹ್ಞೂ, ನಮಗೇನಂದರೆ ನನಗೆ ಗ್ರೀನಲ್ಲಿ ಕುತ್ಕೊಳ್ಳೋಕೆ ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ ನಿಮ್ಗೆ ಆ್ಯಕ್ಚುಲಿ ಚೆನ್ನಾಗಿ ಸಿಕ್ಕಿದೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಬಿಟ್ರೆ ನಿಮಗೆ ಮಳೆ ಬರ್ತಾ ಇರ್ಬೇಕಾರಲ್ಲ ಸ್ವರ್ಗದಲ್ಲಿ ಇದ್ದಂಗೆ ಇರುತ್ತೆ ಯಾವಾಗ,
ಹಾಂ, ಎಷ್ಟು ಚೆನ್ನಾಗಿ ವ್ಯೂ ಚೆನ್ನಾಗಿರುತ್ತೆ ಅಲ್ಲ, ಮಜವಾಗಿರುತ್ತೆ ನಿಜ.
ಒಂದು ಡಿಸ್ಟರ್ಬೆನ್ಸ್ ಇರಲ್ಲ.
Very nice.
ಬೆಳಿಗ್ಗೆ ಹೊತ್ತು 5 ಗಂಟೆಗೆ ಎದ್ದಿರ್ತೀನಿ, 4:30 5 ಗಂಟೆಗೆಲ್ಲ, ಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಅಲ್ವಾ?
ಹ್ಞೂ, ಇದು ನನ್ನ ಮಗನ ಬೆಡ್ರೂಮ್ ಒಂದು.
ನೈಸ್. ಓಕೆ, ಇದೊಂದು ರೂಮು, ಬೆಡ್ರೂಮ್.
ಹ್ಞೂ ಹ್ಞೂ, ಇದು ನನ್ನ ಬೆಡ್ರೂಮು,
ಈ ಕಡೆ ಒಂದು ಬೆಡ್ರೂಮ್. ಓಕೆ.
ಇದೊಂದು ನನ್ನ ಬೆಡ್ರೂಮು.
ಹ್ಞೂ ಆಲ್ಮೋಸ್ಟ್ ಇಲ್ಲಿ, ಆಲ್ಮೋಸ್ಟ್ ಈ ಫ್ಲೋರಲ್ಲೇ ಇರ್ತೀರ ಅನ್ಸುತ್ತೆ ಅಲ್ವಾ?
ಹಾಂ ಹಾಂ ಹೌದು. ಈ ಅವು ಏನಿದ್ರು ಅಡುಗೆಗಳು ಅದು ಇದು ಕೆಳಗಡೆ ಮಾಡಿಕೊಂಡು ತೊಗೊಂಬರ್ತಾರೆ ಮೇಲ್ಗಡೆಗೆ.
ಹ್ಞೂ ಹ್ಞೂ ಓಕೆ
ನಾವೆಲ್ಲ ಇಲ್ಲೇ. ಇದು ನನ್ನ ಮಗಂದು, ಅದೊಂದು ಅವನಿಗೊಂದು ಅಟ್ಯಾಚ್ ಬಾತ್ರೂಮು ಅಂತ ಅದೊಂದೆಲ್ಲ ಎಲ್ಲರೂ.
ಓಕೆ, ಅಲ್ಲಿ ಮಗ ಇಲ್ಲಿ. ಮಗ ಏನು ಮಾಡ್ತಿದ್ದಾರೆ ಸರ್?
ಇದು first degree
First year degree ಏನು ತೊಗೊಂಡಿದ್ದಾರೆ?
BBM.
ಮಗಳು ಸಿನಿಮಾ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ.
ಮಗಳು, ಹೌದು, ಮಗಳು ಸಿನಿಮಾ ಮಾಡ್ತಾಳೆ.
Very nice.
2 film ಮಾಡ್ತಾಳೆ ಈಗ ತಮಿಳು, ಗೋಲಿಸೋಡ 3 ಮೈನ್ ಹೀರೋಯಿನ್ ಮತ್ತು ಶಾಡೋಸ್ ಅಂತ 2 ತಮಿಳು ಸಿನಿಮಾ ನಡೀತಿದೆ ಶೂಟಿಂಗ್.
ಹಾಂ ಹಾಂ ಓಕೆ. ಓ, ಸೊ ಆಲ್ರೆಡಿ ನಿಮ್ಮ ನೆಕ್ಸ್ಟ್ ಜನ್ರೇಷನ್ದು ಸಿನಿಮಾ ಜರ್ನಿ ಶುರುವಾಯಿತು.
ಇವಾಗ ಶೂಟಿಂಗ್ ಹೋಗಿದ್ದಾಳೆ ಈಗ ಚೆನ್ನೈ. ಅದು ಅವರಾಗಿ ನೋಡಿಕೊಂಡು ಕಲಿಕೆಯಿಂದ ಬರಬೇಕು.
ಹಾಂ
ಅವಳು ರಂಗಾಯಣಕ್ಕೆ ಹೋಗಿ ಕಲ್ತ್ಕೊಂಡು ಬಂದಿರೋದು.
ಹಾಂ ಓ, ರಂಗಾಯಣಕ್ಕೆ ಹೋಗಿದ್ದು.
ಹೌದು, ಯಾರು ಸುಮ್ಮನೆ ಹಂಗೆ ಬರಬಾರ್ದು.
ವೆರಿ ಟ್ರೂ,
ಅದಕ್ಕಿಂತ ಕಲಿಕೆ ಕಲ್ತ್ಕೋಬೇಕೇನಾದ್ರು.
ನಿಜ.
ಕಲ್ತ್ಕೊಂಡ್ರೆ ಮಾತ್ರ ಏನಾದರೂ ನಿಮಗೆ.
ಅಲ್ಲ, ಅದ್ರ ಬಗ್ಗೆ ಅಲ್ಲಿ ನಾವು ಆ ಫೀಲ್ಡಲ್ಲಿ ಏನೋ ಮಾಡ್ತೀವಿ ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಸಿದ್ಧತೆ ಇರುತ್ತೆ, ಪ್ರಿಪ್ರೇಷನ್ಸ್ ಅಂತ ಇರುತ್ತೆ.
ಹೌದು
ನೀವು ಅಲ್ಲಿ ಹೋಗಿ ಮಾಡ್ಬೇಕು. ಈಗ ನೀವು ನೋಡಿ ಸಿನಿಮಾಗೆ ಬಂದ್ರಿ, ಚೆನ್ನೈಯಲ್ಲಿ ಹೋಗಿ ಕ್ಲಾಸ್ ಕಲಿತು ಅಲ್ಲಿಂದ ಬಂದು ನೀವು ಸಿನಿಮಾ ಮಾಡಿದ್ರಿ.
ಹೌದು.
ಸೊ ಅದು ಮತ್ತು ನೀವು ಸಿನಿಮಾ ಪ್ರತಿ ಸಿನಿಮಾ ಮಾಡುವಾಗಲೂ ನಿಮ್ಮದು ರಿಸರ್ಚ್ ಎಷ್ಟಿರುತ್ತೆ ನನಗೆ ಅದು.
ಹಾಂ, ಈಗ ನನ್ನ ಅಸಿಸ್ಟೆಂಟ್ಸ್ಗಳು ಬರ್ತಿರ್ತಾರೆ, ಕೆಳಗಡೆ ಫಸ್ಟ್ ಫ್ಲೋರ್ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಅವ್ರನ್ನ ಸಪ್ರೇಟಾಗಿ ಅದು ಅಲ್ಲಿ ಮಾಡಿ.
ಹ್ಞೂ
ಇವಾಗ ನನ್ನ ಅಸಿಸ್ಟೆಂಟ್ಸ್ಗಳು ತುಂಬ ಒಂದು 10-12 ಜನ ಅಸಿಸ್ಟೆಂಟ್ಸ್ ಇದ್ದಾರೆ.
ಹ್ಞೂ
ಅದಕ್ಕೆ ಅವ್ರಿಗೆ ಗ್ರೌಂಡ್ ಫ್ಲೋರು, ಈ ಫ್ಲೋರು, ಮೇಲ್ಗಡೆ ಎಲ್ಲ ನಾನು ಮಾಡ್ಕೊಳ್ರಪ್ಪ, ಫಸ್ಟ್ ಆರಾಮಾಗಿ ಇದ್ಕೊಂಡು ಓಡಾಡ್ಕೋಬೋದು, ಓಡಾಡ್ಕೊಂಡು ಏನಾದರೂ ಮಾಡ್ಕೊಳ್ರಿ, ಕಲ್ತ್ಕೊಳ್ರಿ, ಏನಾದರೂ ಮಾಡಿ.
ಸೊ ಇಲ್ಲಿ ಆರಾಮಾಗಿ ಇರ್ಬೋದು ಅವರು, ಮಲ್ಕೋಬೋದು, ಸ್ಟೇ ಆದ್ರೂ. ಹ್ಞೂ ಓಕೆ,
ಬಟ್ ಫಸ್ಟ್ ಫ್ಲೋರ್ ಅದು ಫ್ಯಾಮಿಲಿಗೆ ಅಂತ ಕ್ಲೀನಾಗಿ.
ಆ ಸ್ಪೇಸ್ ಮಾತ್ರ ನಿಮಗೆ ಅದು ಒಳ್ಳೇದು ಮಾಡಿದ್ದಾರೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
Very nice. ಇಲ್ಲಿಂದ ಮೇಲೆ ಗಾರ್ಡನ್ ಮಾಡ್ಕೊಂಡಿದ್ದಾರೆ.
ಹಾಂ, ಇಲ್ಲಿಂದ ಹೌದು ಟೆರೆಸ್ಸು.
ಓಕೆ,
ಇದು ಆ್ಯಕ್ಚುಲಿ ಏನಂದರೆ ಈ ಥರನೂ ಬರ್ಬೋದು, ಕೆಳಗಡೆಯಿಂದನೂ ಡೈರೆಕ್ಟಾಗೇ ಬರ್ಬೋದು.
ಎಸ್. ಹಾಂ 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 ಹಾಂ
ಯಾವುದೂ ಇಲ್ಲಿ ಇದಿಲ್ಲ, ಇದು ಸಪ್ರೇಟ್. ಇದು ಮೇಲ್ಗಡೆಗೆ ಟೆರೆಸ್ಗೆ.
ಗೊತ್ತಾಯಿತು. ಇದು ಆಲ್ಮೋಸ್ಟ್ ಎಲ್ಲ ಫ್ಲೋರ್ಗೂ ಈ ಸ್ಟೇರ್ ಕೇಸ್ ಇದ್ದೇ ಇದೆ.
ಹಾಂ, ಒಂದೇ, ಇದು ಒಂದೇ. ಹಾಂ, ನಾವುಗಳು ಒಳಗಡೆಯಿಂದ ನಾವು ಮಾಡ್ಕೊಂಡಿರೋದು ಅಷ್ಟೇ.
ಹಾಂ ಹಾಂ, ಕಾಮನ್. Very nice. ಅಲ್ಲ, ಚಿಕ್ಕದಾಗಿ ಚೊಕ್ಕದಾಗಿದೆ ಇದು ಆ್ಯಕ್ಚುಲಿ.
ಹಾಂ,
ನೀವು ಮಾಡ್ಕೊಂಡಿರೋದು ಐಡಿಯಾ ಚೆನ್ನಾಗಿದೆ. ಇದು ಟೆರೇಸ್.
ಸ್ವಲ್ಪ ರೆಡಿ ಆಗ್ತಾ ಇದೆ.
ಓಕೆ, ಈಗ ರೆಡಿ ಆಗ್ತಿದೆ ಅಲ್ಲ?
ಹಾಂ ಹೌದು, ಈ ಮ್ಯಾಟ್ ಎಲ್ಲ.
ಓಕೆ ಓಕೆ ಓಕೆ. ಇದೆಲ್ಲ ಇಲ್ಲಿ ಈಗ ರೆಡಿ ಆಗ್ತಿದೆ ಟೆರೇಸ್. ಆ್ಯಕ್ಚುಲಿ ಈಗ 1 ಮಂತ್ ಆಗಿದೆ ಸರ್ ಶಿಫ್ಟ್ ಆಗಿ.
ಹಾಂ
ಅಲ್ಲಿ ನಾನು ಅವ್ರನ್ನ ಹಿಂದೆ ಭೇಟಿ ಮಾಡಿದ್ದೆ, 2-3 ಸಲ ಭೇಟಿ ಮಾಡಿದ್ದೆ ಜಯನಗರ ಮನೆಯಲ್ಲಿ.
ಹೌದೌದು,
ಹೇಗೆ ಬರುತ್ತೋ ಹಾಗೆ ಸರ್.
ಅಷ್ಟೇ, ಗೋ ವಿತ್ the flow.
ಸೊ ಹಾಂ ಅಲ್ವಾ?
ಹಾಂ, ಇದು ಮಗಳದು ರೂಮು.
ಓ, ಮಗಳು ಇಲ್ಲಿರ್ತಾರಾ?
ಹಾಂ, ಅವಳು ಎಲ್ಲರಿಗೂ ಒಂದೊಂದು ರೂಮು ಅವಳು ಸಪ್ರೇಟಾಗಿ.
ಅಲ್ಲ, ಅವ್ರು ಇಲ್ಲಿ ಟೆರೇಸ್ ಮೇಲೆ ಬಂದ್ಬಿಟ್ಟಿದ್ದಾರೆ.
ಹಾಂ, ಎಲ್ಲರಿಗೂ ಫ್ರೀಡಮ್ಮು.
<laughs> ಓಕೆ,
ಇಲ್ಲೊಂದು ಅಟ್ಯಾಚ್ ಬಾತ್ರೂಮು
ಹಾಂ ಹಾಂ, ನೈಸ್. ಇದು ಮಗಳ ರೂಮ್ ಅಂತೆ.
ಮಗಳದು. ಎಲ್ಲರಿಗೂ ಅವ್ರು ಏನೇನು ಬೇಕೋ ಎಲ್ಲಾರು.
ಬಟ್ ಇನ್ನು ಪಾಪ ಈಗ ಸೆಟ್ ಆಗ್ತಿದೆ, ಇನ್ನು ಪೇಂಟಿಂಗ್ ಆಗ್ತಿದೆ.
ಓಕೆ, ನನ್ನ. ಹಾಂ ಹೌದು,
ಸೊ ಇನ್ನು ವರ್ಕ್ ನಡೀತಿದೆ.
ಈಗ ಅಲ್ಲಿ ಹೊರ್ಟೋದ್ಲಲ್ಲ ಅವಳು ಶೂಟಿಂಗಿಗೆ, ಅದಕ್ಕೆ ಈಗ ಸ್ವಲ್ಪ ಒಂಚೂರು ನಿಧಾನಕ್ಕೆ ಆರಾಮಾಗಿ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ವಿ.
ಹ್ಞೂ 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 ಓಕೆ, ಸೊ ಇದು ಕಂಪ್ಲೀಟ್ಲಿ ಇಲ್ಲಿ ನೀವು ಈ ರೆಡಿ ಮ್ಯಾಟ್ ಎಲ್ಲ ಗ್ರಾಸ್ ಮ್ಯಾಟ್ ಥರ ಹಾಂ ಹಾಕ್ಬಿಟ್ಟು.
ಹಾಂ, ಎಲ್ಲ ಮ್ಯಾಟು, ಗ್ರೀನ್ ಮ್ಯಾಟ್ ಹಾಕ್ಬೇಕು, ಗ್ರಾಸ್.
ಸೊ ಬಟ್ ಇದು ಸ್ವಲ್ಪ
ಆಮೇಲೆ ಇದ್ರ ಮೇಲೆ ಒಂದು ಶೀಟ್ ಬರುತ್ತೆ, ಗ್ರೀನ್ ಶೀಟ್ ಬರುತ್ತೆ, ಹೀಟ್ ಆಗುತ್ತೆ.
ಹಾಂ ಅದೇನೆ, ಇಲ್ಲಾಂದರೆ ಹೀಟ್ ಆಗುತ್ತಲ್ಲ ಇದು. Okay, nice sir.
ಇಲ್ಲಿಂದ ಏನು ಬೇಕೋ ನೋಡ್ಕೊಂಡು ನಾವು.
ಹ್ಞೂ ಅಲ್ವಾ?
ಹಾಂ
ಆ್ಯಕ್ಚುಲಿ ಮರಗಳು ಚೆನ್ನಾಗಿದೆ ನಿಮಗೆ ಈ ಮನೆ ಕಂಪ್ಲೀಟ್ಲಿ ಸರೌಂಡಿಂಗ್ ಈ ಕಡೆನೂ ಇದೆ, ಈ ಕಡೆನೂ ಇದೆ ಮರಗಳು.
ಹಾಂ ಹೌದು, ಸುತ್ತನೂ ಮರಗಳೇ. ಎಲ್ಲ.
ಎಸ್, ಇದು AMR Ramesh sir ಮನೆ. ಆ್ಯಕ್ಚುಲಿ ಅವರ ಸಂದರ್ಶನ ಮಾಡೋದಕ್ಕೆ ನಾವು ಬಂದಿರೋದು. ಅಂದರೆ ಸರ್ ಸಂತೋಷ ಅನ್ನುವಂಥ ಸಿನಿಮಾ ಮೂಲಕ ಡೈರೆಕ್ಟರ್ ಆಗ್ತಾರೆ. ಅದಾದ ಮೇಲೆ ಸೈನೈಡ್ ಮೂಲಕ ಒಂದು ರೀತಿ ಸೆನ್ಸೇಷನ್. ಎಸ್, ಸೈನೈಡ್ ಸಿನಿಮಾ ಬಂದಾಗ ಸಿನಿಮಾ ನೋಡಿ ಎಷ್ಟು ಜನ ಅದನ್ನು ಇಷ್ಟಪಟ್ಟರು ಅಂತಂದರೆ, ಆ ಸಿನಿಮಾ ಮೇಕಿಂಗ್ ಪ್ರೋಸೆಸ್ಸೇ ಆಗಿತ್ತು. ಅದರ ಹಿಂದೆ ಅವರು ಮಾಡ್ಕೊಂಡಂಥ ತಯಾರಿ ಸುಮಾರು 12-13 ವರ್ಷಗಳ ತಯಾರಿ, ಗ್ರೌಂಡ್ಗೆ ಇಳಿದು ಅದರ ರಿಪೋರ್ಟ್ಗಳನ್ನು ಕಲೆ ಹಾಕಿ ಮಾಡಿದ್ದಂತಹ ಸಿನಿಮಾ. ಅದಾದಮೇಲೆ ಅಟ್ಟಹಾಸ ಮಾಡಿದ್ರು, ಅದು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲ್ಗೆ ಸದ್ದು ಮಾಡಿದಂತಹ ಸಿನಿಮಾ. ಸೊ ಅವರ ಇಡೀ ಜರ್ನಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. Bengaluru to Chennai, Chennai to Gandhinagar. So ಒಂದು ದೊಡ್ಡ ಜರ್ನಿ, ವಿಭಿನ್ನವಾದ journey, realistic cinema maker. So ಈ ರಿಸರ್ಚು, ಈ ಗ್ರೌಂಡ್ಗೆ ಇಳಿದು ಹೇಗೆ ಆ ರಿಪೋರ್ಟ್ಗಳನ್ನು ಕಲೆ ಹಾಕಿ ಸಿನಿಮಾಗೆ ಕಥೆಯನ್ನು ಹೇಳಿದ್ರು, ಹೇಗೆ ಅದ್ರ ರಿಸ್ಕ್ಗಳು ಹೇಗಿತ್ತು, ಅವ್ರ ಸಿನಿಮಾ ಮೇಕಿಂಗ್ ಪ್ರೋಸೆಸ್ ಹೇಗಿತ್ತು, ಎಲ್ಲದರ ಬಗ್ಗೆನೂ ನಮ್ಮ ಡೈಲಿ ಮಾಧ್ಯಮದಲ್ಲಿ ಮಾತಾಡ್ತಾರೆ. ತಪ್ಪದೇ ನೋಡಿ. Stay tune. Thank you.
Daily Madhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.